Janamejaya ರಾಜನಿಗಿದ್ದಂಥ ಒಂದು ಹೆಲ್ತ್ ಇಶ್ಯೂ ಇವತ್ತಿಗೆ ಏನಂತ ಕರೀತೀವಿ ಸರ್ ಅದನ್ನ?
ನೋಡಿ, Janamejaya ಅನ್ನೋನು ಪರೀಕ್ಷಿತ್ ರಾಜನ ಮಗ.
ಹ್ಮ್
ಅವನು ಏನು ಮಾಡ್ತಾನೆ ಅಂತಂದರೆ ಒಂದು ಸರ್ಪಯಾಗ ಮಾಡ್ತಾನೆ.
ಹ್ಮ್
ಇದರಲ್ಲಿ ಒಂದು ತುಂಬ ಮುಖ್ಯವಾದ ಇದು ಏನು ಅಂತಂದರೆ, ಆಗಿನ ಕಾಲದ ಕಥೆ ಓದಿದ್ರೆ ಏನಿಲ್ಲ ಅಂತಂದರೂ ಒಂದು 50-60 ಬೇರೆ ಬೇರೆ ಪ್ರಜಾತಿಯ ಸರ್ಪಗಳನ್ನು ಹೇಳಿದ್ದಾರೆ.
ಹ್ಮ್ ಹ್ಮ್
ಕಥೆಯ ಪ್ರಕಾರ ಏನು ಅಂತಂದರೆ, ಆತನಿಗೆ ಸರ್ಪಯಾಗ ಮಾಡಾದ್ಮೇಲಿಂದ ಕುಷ್ಠರೋಗ ಬಂತು ಅಂತಕ್ಕಂಥದ್ದಿದೆ.
ಹ್ಮ್ ಹಾಂ ಹಾಂ
ಕುಷ್ಠರೋಗ ಬಂದು ಅದರಿಂದ ತುಂಬ ಅವನು ನರಳಿ ಅದಕ್ಕೆ ಒಂದು ರೀತಿಯಾದ ಪರಿಹಾರವನ್ನು ಕಂಡುಹಿಡ್ಕೊಂಡ. ಆ್ಯಕ್ಚುಲಾಗಿ ಅವನು ಕಂಡುಹಿಡ್ಕೊಂಡಿದ್ದು ನಮ್ಮ ದಕ್ಷಿಣ ಭಾರತದಲ್ಲೇ, ಕೇರಳದ ತನಕ ಹೋಗಿ ಅಲ್ಲಿ ಒಂದು ಕಡೆ ಆತನಿಗೆ ಪರಿಹಾರ ಸಿಕ್ತು. ಸೊ ಹಾಗಾಗಿ ಆಗಿನ ಕಾಲದಿಂದಲೂ ಕೇರಳದ ಪ್ರಾಂತ್ಯ ವೈದ್ಯಕೀಯ ಶಾಸ್ತ್ರದಲ್ಲಿ ಮುಂದುವರೆದಿತ್ತು ಅಂತಕ್ಕಂಥದ್ದು ಮುಖ್ಯವಾದ ವಿಷಯ.
ಹ್ಮ್ ಹ್ಮ್
ಸೊ ಕುಷ್ಠರೋಗ ಅನ್ನೋದು ನಾವು ಕಾಮನ್ ಆಗಿ ನೋಡೋದು leprosy.
ಹ್ಮ್
ಅದು ಒಂದು ಚರ್ಮದ ಕಾಯಿಲೆ ಹಾಗೂ ನರದ ಕಾಯಿಲೆ ಕೂಡ.
ಹ್ಮ್ ಹ್ಮ್
ಮುಖ್ಯವಾಗಿ leprosy ಅಥವಾ ಕುಷ್ಠರೋಗ ಅಂತಕ್ಕಂಥದ್ದು ನರಗಳಿಗೆ ಬರುವಂಥ ಇನ್ಫೆಕ್ಷನ್.
ಓಕೆ ಓಕೆ
ಆ leprosy ಮಾಡುವಂಥ ಒಂದು ಉಂಟು ಮಾಡುವಂಥ ಬ್ಯಾಕ್ಟೀರಿಯಾ ಏನಿದೆ ಅದು ಫಸ್ಟು ಇನ್ಫೆಕ್ಟ್ ಮಾಡೋದು ನರಕ್ಕೆ.
ಹ್ಮ್
ನರಗಳು ಊದ್ಕೊಳ್ಳುತ್ತೆ, ನರಗಳ ಕೆಲಸ ಕಂಪ್ಲೀಟಾಗಿ ಹೋಗುತ್ತೆ.
ಹ್ಮ್
ಸೊ ಅದರಿಂದ ಮುಂದೆ ಹೋಗ್ತಾ ಚರ್ಮಕ್ಕೆ ಉಂಟಾಗಿ ಚರ್ಮದಲ್ಲಿ ಗಾಯಗಳಾಗೋದು, ಚರ್ಮ ಮುಟ್ಟದೇ ಇರೋದು ಗೊತ್ತಾಗೋದು, ಕೈ ಮತ್ತು ಕಾಲುಗಳ ಬೆರಳುಗಳು ವಿಕಲಾಂಗರಾಗೋದು ಅದೆಲ್ಲ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆಗಿನ ಕಾಲದಲ್ಲಿ ಹೇಗೆ ಅವನು ಅದಕ್ಕೆ ಪರಿಹಾರನ ಕಂಡುಕೊಂಡು, ಈಗಿನ ಕಾಲದಲ್ಲೂ ಏನು ಹೇಳಬೇಕಂದ್ರೆ leprosy is completely curable.
ಹ್ಮ್ ಹ್ಮ್ ಹ್ಮ್
ಕುಷ್ಠರೋಗವನ್ನು ಕಂಪ್ಲೀಟಾಗಿ ವಾಸಿ ಮಾಡಬಹುದು. ಸರ್ಕಾರದ ಯೋಜನೆ ಕೂಡ ಇದೆ, ಕುಷ್ಠರೋಗ ನಿರ್ಮೂಲನಾ ಕಾರ್ಯಕ್ರಮಗಳಿದ್ದಾವೆ.
ಹ್ಮ್
ಅಂಥ ಮೆಡಿಸನ್ಸನ್ನು ಕರೆಕ್ಟಾಗಿರೋ ಟೈಮಲ್ಲಿ ಕರೆಕ್ಟಾಗಿರೋ ಡ್ಯೂರೇಷನ್ಗೆ ತೊಗೊಂಡ್ರೆ ಕುಷ್ಠರೋಗ ಅಂತಕ್ಕಂಥದ್ದನ್ನು ಕಂಪ್ಲೀಟಾಗಿ ವಾಸಿ ಮಾಡಬಹುದು.
Right, kind of medicines. Hmm hmm okay okay.